ನಮಸ್ಕಾರ. ಈಗ ಮಾನ್ಯ ಗೌರವಾನ್ವಿತ ಉಪಲೋಕಾಯುಕ್ತರು ಮಾನ್ಯ ವೀರಪ್ಪ ಸಾಹೇಬರು, ಬಿ ವೀರಪ್ಪ ಸಾಹೇಬರು ಇಪ್ಪತ್ತೆರಡರ ಸಾಯಂಕಾಲ ದಾವಣಗೆರೆ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದಾರೆ. ಇಪ್ಪತ್ತ ಎರಡರ ಸಂಜೆಯಿಂದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮೂರು ದಿನಗಳ ಕಾಲ ದಾವಣಗೆರೆ ಜಿಲ್ಲೆನಲ್ಲಿ ಇದ್ದಿರ್ತಾರೆ. ಇಪ್ಪತ್ತ ಮೂರನೇ ತಾರೀಕು ವಿವಿಧ ಪ್ರದೇಶಗಳಿಗೆ ಭೇಟಿ ಅಂತಿದೆ. ವಿವಿಧ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಯಾವ್ಯಾವ್ದು ಅಂತ, ಯಾವ ತಾಲೂಕು ಅನ್ನೋ ಪ್ರಶ್ನೆ ಬರಲ್ಲ, ಯಾವ ಪ್ಲೇಸು ಅನ್ನೋ ಪ್ರಶ್ನೆ ಬರಲ್ಲ. ಯಾವುದೇ ಪ್ರದೇಶಕ್ಕೆ ಅಥವಾ ಯಾವುದೇ ಸ್ಥಳಕ್ಕೆ ಅಥವಾ ಯಾವುದೇ ಕಚೇರಿಗೆ ಭೇಟಿ ಕೊಡುವಂತ ಸಾಧ್ಯತೆ ಇರ್ತದೆ. ಸೊ ಎಲ್ಲರೂ ಅವರವರ ಹಂತದಲ್ಲಿ ಎಲ್ಲ ಕಚೇರಿಗಳ ವ್ಯಾಪ್ತಿನಲ್ಲಿ ಏನು ಭೇಟಿ ಕೊಡುವಂತ ಸಾಧ್ಯತೆ ಇರ್ತದೆ, ಅಲ್ಲಿ ಕ್ರಮ ತಗೋಬೇಕಾಗ್ತದೆ. ಹಾಗೆ ಇಪ್ಪತ್ತ ಮೂರನೇ ತಾರೀಕು ಆದ್ಮೇಲೆ ಇಪ್ಪತ್ನಾಲ್ಕನೇ ತಾರೀಕು ಸಾರ್ವಜನಿಕರಿಂದ ಅರ್ಜಿಗಳ ಸ್ವೀಕಾರ, ಪಬ್ಲಿಕ್ ಗ್ರೀವೆನ್ಸಸ್ ತಗೊಳ್ಳುವಂಥದ್ದು ಇರ್ತದೆ. ಸಾರ್ವಜನಿಕರಿಂದ ಕುಂದುಕೊರತೆಗಳ ಅರ್ಜಿ ಸ್ವೀಕಾರ ಇರ್ತದೆ. ಜೊತೆಗೆ ಅವತ್ತು ಕೂಡ ಕೆಲವೊಂದು ಪ್ರದೇಶಗಳಿಗೆ ಭೇಟಿ ಕೊಡುವಂತ ಸಾಧ್ಯತೆ ಅಲ್ಲಿ ಟೂರ್ ಪ್ರೋಗ್ರಾಮ್ ಆ ಥರ ಇದೆ. ಹಾಗೇನೆ ಇಪ್ಪತ್ತ ನಾಲ್ಕನೇ ತಾರೀಕು ಆಯ್ತು. ಇಪ್ಪತ್ತೈದನೇ ತಾರೀಕು ಈಗಾಗ್ಲೇನೆ ದೂರುಗಳು ಏನ್ ದಾಖಲಾಗಿದೆ, ನಮ್ ಕೆಲಸ ಆಗಿಲ್ಲ ಅಥವಾ ನಮ್ದೇನೋ ಪೆಂಡಿಂಗ್ ಇದೆ, ವರ್ಕ್ ಪೆಂಡಿಂಗ್ ಇದೆ ಅಂತ ಹೇಳಿ ಯಾವುದೇ ಅಧಿಕಾರಿ ಬಗ್ಗೆ, ನೌಕರರ ಬಗ್ಗೆ ಅಥವಾ ಇನ್ಯಾರ್ದೋ ಬಗ್ಗೆ ಆ ಏನು ದೂರು ದಾಖಲಾಗಿದೆ ಅದರ ವಿಚಾರಣೆ ಮತ್ತು ವಿಲೇವಾರಿ ಅವತ್ತಿನ ದಿವಸ ನಡೀತದೆ. ಇಪ್ಪತ್ತ ಆರನೇ ತಾರೀಕಿನ ಬೆಳಗಿನವರೆಗೂ ನಮ್ಮ ಜಿಲ್ಲೆನಲ್ಲಿ ಇದ್ದಿರ್ತಾರೆ. ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರು ಸಾಹೇಬರು ಏನು ಇದ್ದಿರ್ತಾರೆ. ಆ ಸಂದರ್ಭದಲ್ಲಿ ಯಾರೇ ಸಾರ್ವಜನಿಕರು ಕೂಡ ತಮ್ಮ ಅಹವಾಲುಗಳನ್ನ ಇಪ್ಪತ್ನಾಲ್ಕನೇ ತಾರೀಕು ಕೊಡೋದಕ್ಕೆ ಅವಕಾಶ ಇರ್ತದೆ. ಈ ಸಮಯವನ್ನ, ಈ ಸಂದರ್ಭವನ್ನ ಸದುಪಯೋಗ ಮಾಡ್ಕೋಬೇಕು ಅನ್ನುವಂಥದ್ದು ಆ ತಮ್ಮಲ್ಲಿ ವಿನಂತಿ ಇದೆ, ಸಾರ್ವಜನಿಕರಲ್ಲಿ ನಮ್ಮ ವಿನಂತಿ ಇದೆ. ಓಕೆ, ನಮಸ್ಕಾರ.
ಸರ್, ಅದು ಅರ್ಜಿ ಇಂಥ ಪ್ಲೇಸ್ ಹತ್ರನೇ
ಹೌದು, ಆ ಜಿಲ್ಲಾಧಿಕಾರಿಗಳ ಕಚೇರಿ ತುಂಗಭದ್ರಾ ಸಭಾಂಗಣ ಏನಿದೆ ಅಲ್ಲಿ ಅರ್ಜಿಗಳನ್ನ ಮಾನ್ಯರು ಸ್ವೀಕಾರ ಮಾಡ್ತಾರೆ.
ದಾವಣಗೆರೆ.
ಅದಕ್ಕೊಂದು ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗ್ಲೇನೆ ಒಂದು ತಂಡಗಳನ್ನ ರಚನೆ ಮಾಡಿದ್ದಾರೆ. ತಂಡಗಳ ಮುಖೇನ ಅರ್ಜಿಗಳ ಸ್ವೀಕಾರ ಆಗ್ತದೆ.
ಸರ್, ಇವಾಗ ಈಗ ತಾಲೂಕ್ ಲೆವೆಲ್ ಬಂದಾಗ ಇಲ್ಲಿ ಆನ್ ಸ್ಪಾಟ್ ಹೋಗ್ತಾ ಸಮಸ್ಯೆಗಳು ಏನಾದ್ರು ಇದ್ರೆ ಸಾರ್ವಜನಿಕ.
ಖಂಡಿತ ಇಲ್ಲಿ ತಾಲೂಕು ಮಟ್ಟಕ್ಕೆ ಏನಾದರೂ ಮಾನ್ಯರು ಬಂದಂತಹ ಸಂದರ್ಭದಲ್ಲಿ ನಿಮ್ಮ ಅರ್ಜಿಗಳನ್ನ ಅಥವಾ ಅಹವಾಲುಗಳನ್ನ, ನಿಮ್ಮ ಗ್ರೀವಿಯನ್ಸ್ ಅನ್ನ ಅವರಿಗೆ ಕೊಡೋದಕ್ಕೆ ಅವಕಾಶ ಇರ್ತದೆ. ಅವರಿಗೆ ಯಾವುದೇ ದೂರುಗಳಿದ್ರು ಕೂಡ ಅವ್ರ ಗಮನಕ್ಕೆ ತರೋದಕ್ಕೆ ಅವಕಾಶ ಇರ್ತದೆ, ನೀವು ತರಬಹುದು.
ಮತ್ತೊಂದು ಸರ್, ಈಗ ಏನು ನಮ್ಮ ಏನು ಆಫೀಸರ್ಸ್ ಬರ್ತಾರಲ್ಲ ಈಗ, ಆ, ಈ ಅರ್ಜಿಗಳನ್ನ ಎಲ್ಲಿ ಕೊಡಬೇಕು, ಏನು ಸ್ಥಳ ನಿಗದಿ ಮಾಡಿದ್ರೆ ಅವ್ರು ಬಂದಂತ ಒಂದು ಸ್ಥಳ ಎಲ್ಲಿ ಬಂದು ನಿಂತ ಅಲ್ಲ, ಇಲ್ಲಿ ಹೊನ್ನಾಳಿಯಲ್ಲಿ
ಜಿಲ್ಲಾಧಿಕಾರಿಗಳ ಕಚೇರಿ ಹೊನ್ನಾಳಿನಲ್ಲಿ ಅವ್ರು ಬಂದಂತ ಸಂದರ್ಭದಲ್ಲಿ ನೇರವಾಗಿ ಮಾನ್ಯರ ಗಮನಕ್ಕೆ ವಿಷಯವನ್ನ ತರಬಹುದು.
ದೂರ.
ಲಿಖಿತವಾಗಿ ನೀವು ಕೊಡಬೇಕು ಅಂತ ಆದ್ರೆ ಜಿಲ್ಲಾಧಿಕಾರಿಗಳ ಕಚೇರಿಯ ತುಂಗಭದ್ರಾ ಸಭಾಂಗಣದಲ್ಲಿ ನೀವು ಕೊಡಬೇಕಾಗುತ್ತೆ. ಲಿಖಿತವಾಗಿ ಮಾನ್ಯರು ಸ್ವೀಕಾರ ಮಾಡ್ತಾರೆ ಅಂತ ಆದ್ರೆ ಅಲ್ಲೂ ಕೂಡ ಕೊಡೋದಕ್ಕೆ ಅವಕಾಶ ಇರ್ತದೆ.
ಸರ್, ಈಗ ಯಾಕಂದ್ರೆ ಅಷ್ಟು ದಾವಣಗೆರೆ ಹೋಗಿ ಕೊಡೋಕ್ಕಾಗಲ್ಲ ಸರ್ ಅದು ಹಿಂಗೆ ಈಗ ಅವ್ರು ಬಂದಾಗ ಇಲ್ಲ ನಿಮಗೆ ಇಲ್ಲಿ ಏನಾದ್ರು ಆ ಥರ ಇದೆ.
ಮಾನ್ಯರಿಗೆ ವಿಳಾಸ ಮಾಡಿ ನೀವೇನಾದ್ರೂ ಅರ್ಜಿ ಸ್ವೀಕಾರ ನಾವು ಕೊಟ್ರಿ ಅಂತಂದ್ರೆ ಅದ್ ನಾವು ಸ್ವೀಕಾರ ಮಾಡ್ತೀವಿ, ಮಾನ್ಯರ ಗಮನಕ್ಕೆ ನಾವು ತರೋ ಪ್ರಯತ್ನ ಮಾಡ್ತೀವಿ.
ತರೋ ಪ್ರಯತ್ನ.